ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನೋಡಿ, ಇನ್ನೂ ಚುನಾವಣೆಯ ಫಲಿತಾಂಶ ಬಂದು ಇಪ್ಪತ್ನಾಲ್ಕು ತಾಸು ಆಗಿಲ್ಲ, ಆಗಲೇ ಉತ್ತರ ಪ್ರದೇಶದಲ್ಲಿ ದಂಗೆ, ಕಲ್ಲು ತೂರಾಟ, ಕೋರ್ಟಿನ ಅಧಿಕಾರಿಗಳ ಮೇಲೆ ದಾಳಿ, ಇನ್ನಿಲ್ಲದ ಹಾಗೆ ಉದ್ರಿಕ್ತವಾದಂಥ ವಾತಾವರಣ. ಉತ್ತರ ಪ್ರದೇಶದಲ್ಲಿ ಉತ್ತರ ಪ್ರದೇಶದ ಸಂಭಲ್ನಲ್ಲಿ ನಡೆದಂಥ ಘಟನೆ. ಸಂಭಲ್ನಲ್ಲಿ ಒಂದು ಶಾಹಿ ಜಾಮಾ ಮಸ್ಜಿದ್ ಅಂತ ಒಂದು ಮಸೀದಿ ಇದೆ. ಈ ಮಸೀದಿಯನ್ನು ಬಾಬರು ಈ ಮೀರ್ ಬೇಗನನ್ನು ಕರೆಸಿ ಅಲ್ಲಿರುವಂಥ ಹರಿಹರೇಶ್ವರ ದೇವಸ್ಥಾನವನ್ನು ಕೆಡವಿ ಮಸೀದಿಯನ್ನು ಕಟ್ಟಿಸ್ತಾನೆ. ಅದು ಬಾಬರ್ ನಾಮದಲ್ಲಿ ಕೂಡ ಉಲ್ಲೇಖದ ಉಲ್ಲೇಖ ಮಾಡಲಾಗಿದೆ. ಶಾಹಿ ಜಾಮಾ ಮಸ್ಜಿದ್ ಅಂತ ಅದರ ಹೆಸರು. ಅದರ ಒಂದು ಭಾಗ ಸಂಪೂರ್ಣವಾಗಿ ದೇವಸ್ಥಾನದ ರೀತಿಯಲ್ಲಿದೆ. ಒಳಗಡೆ ಇರುವಂಥ ಎಲ್ಲ ಆರ್ಕಿಟೆಕ್ಚರ್ ಏನಿದೆ, ಶಿಲ್ಪಕಲೆ ಏನಿದೆ, ಅದು ಸಂಪೂರ್ಣವಾಗಿ ಹಿಂದೂ ದೇವಸ್ಥಾನದ ಪ್ರತಿರೂಪವಾಗಿ ಇರುವಂಥದ್ದು, ಅದರ ಪಳೆಯುಳಿಕೆಯಾಗಿ ಇರುವಂಥದ್ದು. ಏನಾಗತ್ತೆ ಇದರ ಕುರಿತಾಗಿ ವಿಷ್ಣು ಶಂಕರ್ ಜೈನ್ ಅಂತೇಳಿ ಏನೀಗ ಕಾಶಿ ವಿಶ್ವನಾಥ್ ಮಂದಿರದ ಕೇಸ್ಗಾಗಿ ಹೋರಾಟ ಮಾಡ್ತಾ ಇದ್ದಾರಲ್ಲ, ಅದೇ ವಿಷ್ಣು ಶಂಕರ್ ಜೈನ್ ಈ ಮೊಕದ್ದಮೆಯನ್ನು ದಾಖಲು ಮಾಡಿರ್ತಾರೆ. ಅದು ಹದಿನೆಂಟನೇ ತಾರೀಕು ಅದರ ಆದೇಶ ಆಗತ್ತೆ ಕೋರ್ಟಿಂದ. ಏನಂತ, ಈ ಶಾಹಿ ಜಾಮಾ ಮಸ್ಜಿದ್ ಏನಿದೆ ಅದರ ಒಟ್ಟು ಸ್ವರೂಪ ಏನಿದೆ ಅದರ ಸರ್ವೆ ಆಗಬೇಕು, ಸಮೀಕ್ಷೆ ಆಗಬೇಕು, ಸಮೀಕ್ಷೆಯನ್ನು ತಂದು ಕೋರ್ಟಿಗೆ ಹಾಜರುಪಡಿಸಬೇಕು. ಅದು ಹರಿಹರೇಶ್ವರ ದೇವಸ್ಥಾನವಾ ಅಥವಾ ಜಾಮಾ ಮಸ್ಜಿದ್ ಇದು ಅನ್ನೋದು ತೀರ್ಮಾನ ಆಗಬೇಕು ಅಂತ. ಈ ಹರಿಹರೇಶ್ವರ ದೇವಸ್ಥಾನಕ್ಕೆ ಬಹಳ ಪೌರಾಣಿಕ ಹಿನ್ನೆಲೆ ಇರುವಂಥದ್ದು ಇದು. ಹೆಂಗೆ ಅಂತಂದರೆ, ವಿಷ್ಣುವಿನ ಹತ್ತು ಅವತಾರಗಳಲ್ಲಿ ಕಡೆ ಅವತಾರ, ಹತ್ತನೇ ಅವತಾರ ಏನಿದೆ ಕಲ್ಕಿ ಅವತಾರ, ಆ ಕಲ್ಕಿ ಅವತಾರದ ಪ್ರತಿರೂಪವಾಗಿ ಅಲ್ಲಿ ಹರಿಹರೇಶ್ವರ ದೇವಸ್ಥಾನವನ್ನು ಕಟ್ಟಿರುವಂಥ. ಈ ಕಟ್ಟಿರುವ ದೇವಸ್ಥಾನವನ್ನು ಈ ಈ ಒಟ್ಟು ಬಾಬರ್ ಆ ರೀತಿ ಕೆಡ ಕೆಡವಿದ್ದು ಮೂರು ದೇವಸ್ಥಾನಗಳನ್ನು ಕೆಡವುತ್ತಾನಂತ. ಒಂದು ಅಯೋಧ್ಯೆಯಲ್ಲಿದ್ದಂಥ ರಾಮ ಮಂದಿರು, ಅದನ್ನು ಅವತ್ತಿನ ಕಾಲದಲ್ಲಿ ಮೀರ್ ಬಾಕಿಯನ್ನು ಕಳಿಸಿ ಕೆಡವುತ್ತಾನೆ. ಅದನ್ನು ಕೂಡ ಆತ ಬಾಬರ್ ನಾಮದಲ್ಲಿ ಬರ್ಕೋತಾನೆ, ಏನೋ ದೊಡ್ಡದಾದಂಥ ಘನ ಘನಂದಾರಿ ಕೆಲಸ ಮಾಡಿಬಿಟ್ಟಿದ್ದೀನಿ ಅಂತ ಅದನ್ನು ಉಲ್ಲೇಖ ಮಾಡಿರ್ತಾನೆ. ಅದಾದಮೇಲೆ ಕಾಶಿ ವಿಶ್ವನಾಥ ಮಂದಿರ, ಅದು ತಮ್ಗೆ ಗೊತ್ತಿರುವಂಥದ್ದು. ಜೊತೆಗೆ ಈ ಸಂಭಲ್ನಲ್ಲಿರುವಂಥ ಹರಿಹರೇಶ್ವರ ದೇವಸ್ಥಾನವನ್ನು ಕೆಡವಿ ಅದರ ಮೇಲೆ ಮಸೀದಿಯನ್ನು ಕಟ್ಟಿರ್ತಾನೆ. ಹದಿನೆಂಟನೇ ತಾರೀಕು ಸರ್ವೆ ಆಗತ್ತೆ. ಬಾಂಧವರೆಲ್ಲ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾರೆ, ನಮಗೆ ನೀವು ಅವಕಾಶವನ್ನೇ ಕೊಡಲಿಲ್ಲ. ಈ ಕಡೆ ಕೋರ್ಟಿನ ಆದೇಶ ಆಗತ್ತೆ. ಆದೇಶ ಆಗಿ ಕಮಿಟಿಯನ್ನು ಮಾಡ್ತಾರೆ, ಮ್ಯಾನೇಜರ್ನ ನೇಮಕಾತಿ ಮಾಡ್ತದೆ ಕೋರ್ಟು, ಜಿಲ್ಲಾ ನ್ಯಾಯಾಲಯ, ಸಂಭಲ್ನ ಜಿಲ್ಲಾ ನ್ಯಾಯಾಲಯ. ಜೊತೆಗೆ ವಕೀಲರು ಇರ್ತಾರೆ, ಒಂದು ಕಮಿಟಿ ಇರತ್ತೆ. ಆ ಕಮಿಟಿಯನ್ನು ನೇಮಕ ಮಾಡಿದ ತಕ್ಷಣ ಅವರು ಕಾರ್ಯಪ್ರವೃತ್ತರಾಗ್ತಾರೆ, ಸರ್ವೆಗೆ ಹೋಗ್ಬಿಡ್ತಾರೆ. ಬಾಂಧವರ ವಾದ ಏನು, ಈ ರೀತಿ ಕೋರ್ಟಿನ ಆದೇಶ ಆದಮೇಲೆ ನಮಗೆ ಸುಪ್ರೀಂ ಕೋರ್ಟಿಗೆ, ಹೈಯರ್ ಕೋರ್ಟ್ಗೆ ಹೋಗಲಿಕ್ಕೆ, ಹೈಕೋರ್ಟ್ಗೆ ಹೋಗಲಿಕ್ಕೆ ಆಸ್ಪದ ಇರಬೇಕಾಗಿತ್ತು, ಕಾಲಾವಕಾಶ ಇರಬೇಕಾಗಿತ್ತು. ಆದರೆ ಯೋಗಿ ಆದಿತ್ಯನಾಥ್ ಅವರು ಇದಕ್ಕೆ ಯಾವುದಕ್ಕೂ ಅವಕಾಶ ಕೊಡಲಾರ್ದೆ ರಾತ್ರೋರಾತ್ರಿ ತುರಂತಾಗಿ ತ್ವರಿತವಾಗಿ ಇದನ್ನು ಸರ್ವೆ ಮಾಡಲಿಕ್ಕೆ ಬಿಟ್ಬಿಟ್ರು, ನಮಗೆ ಅನ್ಯಾಯ ಆಗಿದೆ. ಅದಾಗತ್ತೆ. ಅದಾದಮೇಲೆ ಭಾನುವಾರ ನಿನ್ನೆ ಸರ್ವೆಯ ಕೊನೆಯ ಹಂತದಲ್ಲಿರುತ್ತೆ. ಬಾಂಧವರ ಕಮಿಟಿ ಅವ್ರನ್ನು ಸೇರಿಸ್ಕೊಳ್ಳಾಗ್ತದೆ. ಅವ್ರನ್ನೇನು ಬಿಟ್ಟು ಕದ್ದು ಮುಚ್ಚಿ ಎಕ್ಸ್ಪಾರ್ಟಿ ಮಾಡಿ ಮಾಡಿದ್ದಲ್ಲ ಇದು. ಈ ಶಾಹಿ ಜಾಮಾ ಮಸ್ಜಿದ್ನ ಬಾಂಧವರೇನಿದಾರಲ್ಲ ಅವರ ಸದಸ್ಯರನ್ನು ಸೇರಿಸ್ಕೊಂಡು ಬೆಳಗ್ಗೆ ಏಳು ಗಂಟೆಗೆ ಹೊತ್ತು ಏರ್ಬಿಟ್ರೆ ಮತ್ತೆ ಜನ ಸೇರ್ಕೋತಾರೆ, ಗಲಾಟೆ ಆಗತ್ತೆ, ಇದ್ರ ಬಗ್ಗೆ ಸುಮ್ಮನೆ ಸಂದಿಗ್ಧ ವಾತಾವರಣ ಉಂಟಾಗತ್ತೆ, ಉದ್ರಿಕ್ತತೆ ಉಂಟಾಗತ್ತೆ ಅಂಥೇಳಿ ವಿಷ್ಣುಶಂಕರ್ ಜೈನು ಮತ್ತು ಕೋರ್ಟಿನ ಮ್ಯಾನೇಜರು ಉಳಿದಂಥ ಪ್ರಾಚ್ಯ ಇಲಾಖೆಯ ಅಧಿಕಾರಿಗಳೇನಿದ್ದಾರೆ ಅವ್ರು ಹೇಳ್ತಾರೆ, ಬೆಳಗ್ಗೆ ಬೆಳಗ್ಗೆನೇ ಶುರು ಮಾಡಿಬಿಡೋಣ ನಸಿಕಿನಲ್ಲಿ, ಯಾವುದೇ ಸಮಸ್ಯೆ ಇರಲ್ಲ, ನಮ್ಮ ರಿಪೋರ್ಟ್ ತೊಗೊಂಡ್ಬಿಡೋಣ, ಸಮೀಕ್ಷೆಯನ್ನು ಮಾಡಿಕೊಂಡು ವರದಿಯನ್ನು ಕೋರ್ಟಿಗೆ ಬಿಡೋಣ. ಯಾವಾಗ ಇವರು ಒಳಗಡೆ ಮಸೀದಿ ಒಳಗಡೆ ಹೋಗ್ತಾರೋ ಇದ್ದಕ್ಕಿದ್ದ ಹಾಗೆ ಈ ಮೂರೂ ಭಾಗದಲ್ಲಿ ಒಂದು ಓಣಿ ಥರ ಇದೆ, ಅದು ಓಣಿ ಎಂಡಿಗೆ ಈ ಮಸೀದಿ ಬರ್ತದೆ. ಫೋಟೋ ಇಲ್ಲಿ ಹಾಕಿದೆ ನಾನು. ಈ ಗಲಾಟೆ ಅದೆಲ್ಲ ಹಾಕ್ಲಿಕ್ಕೆ ಆಗಲ್ಲ, ಯಾಕೆಂದ್ರೆ ನಮಗೆ community violation, community standard violation ಅಂತ ಬರುತ್ತೆ, ಚಾನಲ್ನೇ ಬ್ಲಾಕ್ ಮಾಡಿಬಿಡುತ್ತೆ ಯೂಟ್ಯೂಬು, ಆದ್ದರಿಂದ ಹಾಕ್ಲಿಕ್ಕೆ ಆಗೋದಿಲ್ಲ. ಆದರೆ ಇದರ ಉಳಿದ ಚಿತ್ರಗಳನ್ನು ತಮ್ಮೆದುರಿಗೆ ತೋರಿಸ್ತೇನೆ. ಒಳಗಡೆ ಇರುವಾಗಲೇ ಮೂರು ಕಡೆಯಿಂದ ದಾಳಿಯನ್ನು ಮಾಡ್ತಾರೆ ಬಾಂಧವರು. ಯಾವ ರೀತಿಯ ಕಲ್ಲುಗಳನ್ನು ಪೇರಿಸಿ ಇಟ್ಕೊಂಡಿದ್ರು ಇವರು ಅಂದರೆ ಇದಕ್ಕಾಗಿ ಬಹಳಷ್ಟು ತಯಾರಿಗಳನ್ನು ಮಾಡ್ಕೊಂಡಿದ್ರು ಅಂತ ಖಚಿತ ಆಗಿಬಿಡುತ್ತೆ. ಯಾಕೆಂದರೆ ಆ ರಸ್ತೆ ಏನಿದೆ, ಆ ರಸ್ತೆ ಎಡಭಾಗ ಬಲಭಾಗ ಮತ್ತು ಎದುರುಗಡೆ ರಸ್ತೆ ಏನಿದೆ, ಅಲ್ಲಿ ನೀವು ಹುಡುಕಿದ್ರು ನಿಮ್ಗೆ ಕಲ್ಲು ಸಿಗಲ್ಲ. ಸಿಕ್ಕರು ಆ ಮಟ್ಟಿನ ಕ್ವಿಂಟಲ್ಗಟ್ಟಲೆ ಕಲ್ಲುಗಳಂತೂ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಮಟ್ಟಿನ ಕಲ್ಲು ತೂರಾಟ. ಒಳಗಡೆ ವಿಷ್ಣುಶಂಕರ್ ಜೈನ್ ಇದ್ದಾರೆ, ಕೋರ್ಟಿನ ಸಿಬ್ಬಂದಿ ಇದ್ದಾರೆ, ಪ್ರಾಚ್ಯ ಇಲಾಖೆ ಅಧಿಕಾರಿಗಳಿದ್ದಾರೆ, ಪೊಲೀಸ್ ಬಂದೋಬಸ್ತ್ ಇದೆ, ಹೊರಗಡೆ ಸಿಬ್ಬಂದಿ ಸಿ ಆರ್ ಪಿ ಎಫ್ ಸಿಬ್ಬಂದಿಗಳನ್ನು ನೇಮಿಸಲಾಗಿದೆ, ಭದ್ರತಾ ಪಡೆಯವರಿದ್ದಾರೆ, ಎಲ್ಲ ಬಂದೋಬಸ್ತ್ ಮಾಡ್ಕೊಂಡು ಒಳಗಡೆ ಮಾಡ್ತಾ ಇರೋದು. ಇದ್ದಕ್ಕಿದ್ದ ಹಾಗೆ ಸೌಂಡ್ ಬರ್ಲಿಕ್ಕೆ ಶುರು ಆಗತ್ತೆ, ಕಿವಿ ಗಡಚುಕ್ಕುವಂಥ ಆವಾಜು ನೋಡ್ ನೋಡ್ತಿರೋ ಹಾಗೆ ಐವತ್ತರಿಂದ ಅರವತ್ತು ಸಾವಿರ ಜನ ಮುತ್ತಿಗೆಯನ್ನು ಹಾಕ್ತಾರೆ ಮಸೀದಿಯ ಮೇಲೆ. ನೀವು ಹೆಂಗೆ ಮಾಡ್ತಾ ಇದ್ದೀರಿ ಸರ್ವೆ, ನಮ್ದಿದು ಮಸೀದಿ, ನೀವು ಬಂದು ಇವತ್ತು ದೇವಸ್ಥಾನ ಅಂದ್ರೆ ನಾವು ಹೆಂಗೆ ಒಪ್ಕೊಳ್ಳಿಕ್ಕಾಗತ್ತೆ ಅಂತ ಕಂಡು ಕಂಡ ಕಡೆ ಕಲ್ಲು ಹಾಕಿ ತೂರ್ಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿದ್ದಂಥ ಭದ್ರತಾ ಸಿಬ್ಬಂದಿಯವ್ರ ಮೇಲೆ ಭಾಳಷ್ಟು ಜ ಹದಿನೈದು ಜನರಿಗೆ, ಪೊಲೀಸರಿಗೆ, ಭದ್ರತಾ ಸಿಬ್ಬಂದಿಯವರಿಗೆ ಗಾಯ ಆಗತ್ತೆ. ಯಾವಾಗ ಈ ರೀತಿ ದಾಳಿ ಆಗತ್ತೋ ಮೊದಲು ಒಳಗಡೆ ಇರುವಂಥ ಸಿಬ್ಬಂದಿಗಳನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ ಭದ್ರತಾ ಸಿಬ್ಬಂದಿಯವರು. ಅದಾದ ಮೇಲೆ ಯಾರು ದಾಳಿ ಮಾಡ್ತಾ ಇದ್ದಾರಲ್ಲ ಅವ್ರನ್ನ ಚದುರಿಸುವ ಕೆಲಸ ಮಾಡ್ತಾರೆ. ಚದುರಿಸುವ ಕೆಲಸ ಮಾಡಿದಾಗ ಅವ್ರು ಬಗ್ಗುವ ಪರಿಸ್ಥಿತಿಯಲ್ಲಿ ಇರಲ್ಲ. ಐವತ್ತರಿಂದ ಅರವತ್ತು ಸಾವಿರ ಜನ, ಸುಮ್ಮನೆ ಕಲ್ಪನೆ ಮಾಡ್ಕೊಂಡು, ಸಣ್ಣ ಊರಲ್ಲಿ ಒಂದು ಗಲ್ಲಿ ಒಳಗಿದ್ದಂಥ ಮಸೀದಿಗೆ, ಸಂಭಲ್ನಂಥ ಊರಲ್ಲಿ ಇದ್ದಕ್ಕಿದ್ದ ಹಾಗೆ ಐವತ್ತು ಅರವತ್ತು ಸಾವಿರ ಜನ ಎಲ್ಲ ಕಡೆಯಿಂದ ಬಂದು ನುಗ್ತಾರೆ ಅಂದರೆ ಯಾವ ಮಟ್ಟಿನ ತಯಾರಿಯನ್ನು ಮಾಡ್ಕೊಂಡಿರಬೇಕು, ಯಾವ ದೊಡ್ಡ ಮೋಡಸ್ ಆಪರಂಡಿ ಇರಬೇಕು, ಮತ್ತು ಇವರನ್ನು ಎದುರಿಸಲಿಕ್ಕೆ ಆ ಮಟ್ಟಿನ ಜನರನ್ನು ಸ್ವತಃ ಭದ್ರತಾ ಸಿಬ್ಬಂದಿಯವರು ನಿರೀಕ್ಷೆ ಮಾಡಿರೋದಿಲ್ಲ. ಕೊನೆಗೆ ಗುಂಡು ಹಾರಿಸ್ಬೇಕಾಗತ್ತೆ. ಪ್ಲಾಸ್ಟಿಕ್ ಗುಂಡು ಫಸ್ಟಿಗೆ ಅಶ್ರುವಾಯುವನ್ನು ಸಿಡಿಸಲಾಗತ್ತೆ, ಆಮೇಲೆ ಪ್ಲಾಸ್ಟಿಕ್ ಬುಲೆಟ್ಗಳನ್ನು ಹಾರಿಸಲಾಗತ್ತೆ. ಅದರ ಮಧ್ಯೆ ಮೂರು ಜನರು ಸಾವಾಗತ್ತೆ, ಮೂರು ಜನರ ಸಾವಾಗತ್ತೆ, ಹದಿನೈದು ಜನ ಗಾಯಾಳುಗಳಾಗ್ತಾರೆ, ಅವರನ್ನು ಆಸ್ಪತ್ರೆಗೆ ಸೇರಿಸಲಾಗತ್ತೆ. ಅದಾದ ಮೇಲೆ ನೋಡಿದರೆ ಪೊಲೀಸರು ನಿಜವಾದ ಬುಲೆಟ್ಗಳನ್ನು ಹಾರಿಸಿರೋದೇ ಇಲ್ಲ.
ಪೊಲೀಸರು ಯಾರು ಗಾಯಾಳುಗಳಾಗಿದಾರಲ್ಲ ಅವ್ರಿಗೂ ಕೂಡ ಗುಂಡುಗಳು ಬಿದ್ದಿರ್ತವೆ. ಪೊಲೀಸರಿಗೆ ಪೊಲೀಸರಿಗೆ ಗುಂಡು ಹೊಡಿಲಿಕ್ಕಂತೂ ಸಾಧ್ಯ ಇಲ್ಲ, ಬೇರೆ ಯಾರೋ ಗುಂಡು ಹೊಡೆದಿರಲೇಬೇಕು. ಹಾಗಾದರೆ ಅಲ್ಲಿ ಗುಂಡು ಹೊಡೆದವ್ರು ಯಾರು? ಮಾರಕಾಸ್ತ್ರಗಳನ್ನು ಬಳಸಿದವರು ಯಾರು? ಪಿಸ್ತೂಲುಗಳನ್ನು ಬಳಸಿದವರು ಯಾರು? ಈ ರೀತಿಯಾಗಿ ಇದರ ಕುರಿತು ಈಗ ತನಿಖೆ ಆಗಬೇಕಾಗಿದೆ. ಯಾವಾಗ ಈ ರೀತಿಯಾದಂಥ ಉದ್ರಿಕ್ತ ವಾತಾವರಣ ಆಗುತ್ತೋ ಇಡೀ ಉತ್ತರ ಪ್ರದೇಶ ಇದ್ದಕ್ಕಿದ್ದ ಹಾಗೆ ದ್ವೇಷಮಯ ವಾತಾವರಣ ಉಂಟಾಗಿಬಿಡುತ್ತೆ. ಯಾವ ಕುಂದರ್ಕಿಯಲ್ಲಿ ಒಬ್ಬ ಹನ್ನೊಂದು ಜನ ಮುಸಲ್ಮಾನ ಅಭ್ಯರ್ಥಿಗಳ ಮಧ್ಯೆ ಒಬ್ಬ ಹಿಂದೂ ಗೆದ್ದು ಬಿಡ್ತಾನೆ ಠಾಕೂರ್, ಅದರ ಸೇಡನ್ನು ತೀರಿಸ್ಕೊಳ್ಳೋಕ್ಕೆ ಎಲ್ಲ ಕಡೆ ಗಲಾಟೆ ಮಾಡಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ ಈ ಬಾಂಧವರು ಕಾಯ್ಕೊಂಡು ಕೂತಿರ್ತಾರೆ. ಅಖಿಲೇಶ್ ಯಾದವ್ ಇದ್ದಕ್ಕಿದ್ದ ಹಾಗೆ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಏನಂತ? ಇವರು ಕಲ್ಲು ತೂರಾಟ ಮಾಡಿದವ್ರದ್ದು ಯಾವುದೇ ರೀತಿಯ ತಪ್ಪಿಲ್ಲ, ಇವರು ಅನಗತ್ಯವಾಗಿ ಎರಡು ಧರ್ಮಗಳ ಮಧ್ಯೆ ಇವರು ಬಿರುಕನ್ನು ತಂದಿಡ್ತಾ ಇದ್ದಾರೆ, ಅನಗತ್ಯವಾಗಿ ಸರ್ವೆ ಮಾಡಿಸ್ತಾ ಇದ್ದಾರೆ, ಅದಕ್ಕೆ ಅವ್ರು ಕಲ್ಲು ತೂರಾಟ ಮಾಡಿದರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬಾರ್ದಾಗಿತ್ತು. ಅಂದರೆ ಕಲ್ಲು ತೂರವ್ರನ್ನ ಸುಮ್ಮನೆ ಬಿಟ್ಬಿಡ್ಬೇಕಾಗಿತ್ತ? ಅವ್ರು ಕಲ್ಲು ಹೊಡೆದ್ರೆ ಹೊಡಿಲಿ, ಪೊಲೀಸರು ಸತ್ರ ಸಾಯ್ಲಿ, ವಿಷ್ಣುಶಂಕರ್ ಜೈನ್ ಅವರೆಲ್ಲ ಹುತಾತ್ಮರಾಗ್ಬಿಡ್ಲಿ, ಇವರು ಕಲ್ಲು ಹೊಡೆದವರು ಆರಾಮಾಗಿ ನೆಮ್ಮದಿಯಾಗಿರ್ಬೇಕಾ? ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ಜನರ ಬಂಧಿಸಲಾಗಿದೆ. ಅಲ್ಲಿ ಆಂಜನೇಯ ಸಿಂಗ್ ಅಂತೇಳಿ ಕಮಿಷನರ್ ಅವ್ರು ಹೇಳಿದ್ದಾರೆ, ನಾವು ಬುಲೆಟ್ಗಳನ್ನೇ ಬಳಸಿಲ್ಲ, ಬಳಸಿರೋದು ಪ್ಲಾಸ್ಟಿಕ್ ಬುಲೆಟ್ಟು, ನಮ್ಮ ಪೊಲೀಸರು ಕೂಡ ಆ ಬುಲೆಟ್ಗಳ ಬಿದ್ದಿದ್ದಾವೆ, ಇದನ್ನು ಯಾರು ಹೊಡೆದಿದ್ದಾರೆ ಅಂತ ಈಗ ನಾವು ಪತ್ತೆ ಹಚ್ಚಬೇಕಾದಂಥ ಕೆಲಸ ಇದೆ, ತನಿಖೆ ಆದಾಗ ಗೊತ್ತಾಗುತ್ತೆ ಅಂತ. ಮಾಧ್ಯಮದವರೆಲ್ಲ ಅಲ್ಲಿ ಬರ್ತಾರೆ, ಇಷ್ಟೆಲ್ಲ ಗಲಾಟೆ ಆದಮೇಲೆ ಬರ್ತಾರೆ. ಅಲ್ಲಿ ಯೋಗೇಂದ್ರ ಉಪಾಧ್ಯಾಯ ಅಂತ ಅಲ್ಲಿ ಸಚಿವ, ಆ ಸಚಿವನ ಹೋಗಿ ಕೇಳ್ತಾರೆ, ಏನು ಈ ಥರ ಗಲಾಟೆ ಆಗಿಬಿಟ್ಟಿದೆಯಲ್ಲ, ದಂಗೆ ಆಗ್ತಾ ಇದೆಯಲ್ಲ. ಅವ ಹೇಳ್ತಾನೆ, ನೋಡಿ, ಸರ್ಕಾರಿ ಅಧಿಕಾರಿಗಳಿಗೆ, ಪ್ರಾಚ್ಯ ಇಲಾಖೆ ಅಧಿಕಾರಿಗಳಿಗೆ ಕೆಲಸ ಮಾಡಲಿಕ್ಕೆ ಆಸ್ಪದ ಮಾಡಿಕೊಡ್ಬೇಕು. ನೀವು ಆಸ್ಪದ ಮಾಡಿಕೊಡಲಾರದೆ ಅವರ ಅವರಿಗೆ ಬೆದರಿಕೆಯನ್ನು ಹಾಕಿ ಅವರ ಪ್ರಾಣಾಪಾಯ ಬರುವಂಥ ಸಂದರ್ಭದಲ್ಲಿ ಪೊಲೀಸರು ಅನಿವಾರ್ಯವಾಗಿ ಗುಂಡನ್ನು ಹಾರಿಸ್ಬೇಕಾಗತ್ತೆ, ಪ್ರಾಣತ್ಯಾಗವೂ ಆಗೇ ಆಗತ್ತೆ, ಏನು ಮಾಡಲಿಕ್ಕಾಗೋದಿಲ್ಲ ಅಂತಾರೆ. ಅಂದರೆ ಯೋಗಿ ಆದಿತ್ಯನಾಥ್ ಸರ್ಕಾರ ಯಾವುದೇ ರೀತಿಯ ಸ್ವತಃ ಅವರೇ ಗುಂಡು ಹಾರಿಸಿ ಮೂರು ಜನ ಹೋಗಿದ್ರು ಕೂಡ ಅದ್ರ ಬಗ್ಗೆ ಪಶ್ಚಾತ್ತಾಪ ಪಟ್ಕೊಳ್ಳೋದೇನಿರೋದಿಲ್ಲ. ಯಾರು ಕಾನೂನನ್ನು ಮುರಿತಾರೋ ಅವ್ರಿಗೆ ಆಗಬೇಕಾದ ಶಿಕ್ಷೆ ಆಗೇ ಆಗತ್ತೆ ಅಂತ ಯೋಗಿ ಆದಿತ್ಯನಾಥ್ ಪದೇ ಪದೇ ಹೇಳ್ತಿರ್ತಾರೆ. ಅವರ ಯೋಗ ಉಪಾಧ್ಯಾಯ ಯೋಗೇಂದ್ರ ಉಪಾಧ್ಯಾಯ ಕೂಡ ಅದೇ ಮಾತನ್ನು ಸ್ಪಷ್ಟಪಡಿಸ್ತಾರೆ. ಈಗ ಪರಿಸ್ಥಿತಿ ಈ ಸಂಭಲ್ನಲ್ಲಿ ಗಂಭೀರವಾಗಿದೆ. ವಾತಾವರಣ ಮಾಡಬಹುದಾದಂಥ ಸರ್ವೆಯನ್ನು ಮಾಡಿದ್ದಾರೆ. ಜಿಲ್ಲಾ ನ್ಯಾಯಾಲಯಕ್ಕೆ ಅದನ್ನು ಸರ್ ಸಮರ್ಪಿಸ್ತಾರೆ ವಕೀಲರು ಮತ್ತು ಆ ತಂಡ ಏನಿದೆ ಸಮರ್ಪಿಸ್ತಾರೆ. ನಿಮಗೆ ಗೊತ್ತು, ಇದಾದ್ಮೇಲೆ ಹೈಕೋರ್ಟ್ ಹೋಗ್ತದೆ, ಸುಪ್ರೀಂ ಕೋರ್ಟ್ ಹೋಗ್ತದೆ, ಇದೆಲ್ಲ ನಡೀತದೆ. ಆದರೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಒಂದು ಕೋರ್ಟ್, ಜಿಲ್ಲಾ ನ್ಯಾಯಾಲಯ ಆದೇಶ ಕೊಟ್ಟಾಗ ಎಷ್ಟು ತ್ವರಿತವಾಗಿ ಕಾರ್ಯಪ್ರವೃತ್ತರಾಗ್ತಾರೆ. ಯಾವುದೇ ಅಂಜದೆ, ಅಳುಕದೆ, ಮುಜುಗರ ಪಡದೆ ದಿಟ್ಟವಾಗಿ ಮಾಡಬಹುದಾದಂಥ ಕೆಲಸವನ್ನು ದಕ್ಷವಾಗಿ ಮಾಡಿಸ್ತಾರೆ. ಇಂಥ ಅವಘಡ ಆದ ಸಂದರ್ಭದಲ್ಲಿ ತನ್ನ ಮೇಲೆ ಅದರ ಆಪಾದನೆ ಏನು ಬಂದರೂ ತಗೊಳ್ಳಿಕ್ಕೆ ಸಿದ್ಧರಾಗಿರ್ತಾರೆ. ಅದು ಉಳಿದ ಮುಖ್ಯಮಂತ್ರಿಗಳು ಇದನ್ನು ಮಾದರಿ ಅಂತ ಪರಿಗಣಿಸಬೇಕು ಅಲ್ವಾ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.